ನಮಸ್ಕಾರ ಸ್ನೇಹಿತರೆ, welcome to my new channel. ಇವತ್ತು ನಾನು ನಾಲ್ಕನೇ ದಿನ, ಇದು ನನ್ನ ನಾಲ್ಕನೇ ವಿಡಿಯೋ. ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡಲಿ ಅಂತ ಯೋಚನೆ ಮಾಡ್ಬೇಕಾದ್ರೆ ನನ್ನ ಮೈಂಡಲ್ಲಿ ಬಂದಿರೋದು, ಯಾಕೆ ನಾನು ಮಾತಾಡಬಾರ್ದು ಮೈಕ್ ಬಗ್ಗೆ? ಯಾಕಂದರೆ ಮೈಕ್ ಇಂಪಾರ್ಟೆಂಟ್. ವಿಡಿಯೋ ಮಾಡುವಾಗ ಮೈಕ್ ಮೇನ್ ಇಂಪಾರ್ಟೆಂಟ್. ಮೈಕ್ ಚೆನ್ನಾಗಿದ್ದರೆ ಆಡಿಯೋ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಆಡಿಯೋ ಕ್ವಾಲಿಟಿ ಚೆನ್ನಾಗಿದ್ದರೆ ವಿಡಿಯೋನ ಜನರು ಜಾಸ್ತಿ ನೋಡ್ತಾರೆ. ಅಂದರೆ ವಿಡಿಯೋ ನೋಡೋಕ್ಕೆ ಇಂಟ್ರೆಸ್ಟ್ ಆಗಿರುತ್ತೆ. ಆಡಿಯೋ ಚೆನ್ನಾಗಿಲ್ಲ ಅಂದರೆ ವಿಡಿಯೋ ಯಾರೂ ನೋಡೋದೇ ಇಲ್ಲ, ಅರ್ಧಕ್ಕೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಮಾತಾಡ್ತಾ ಇರೋದು ಮೈಕ್ ಬಗ್ಗೆ. ಇವಾಗ ನಾನು ಯಾವ ಮೈಕ್ ಯೂಸ್ ಮಾಡ್ತಾಯಿದ್ದೀನಿ ನಿಮ್ಗೆ ಗೊತ್ತಿರ್ಬೋದು, ಸಾರಿ ನಿಮ್ಗೆ ಗೊತ್ತಿಲ್ಲ. ಇವತ್ತು ನಾನು ಯಾವ ಮೈಕ್ ಯೂಸ್ ಮಾಡ್ತಾಯಿದ್ದೀನಿ ನಿಮ್ಗೇನಾದರೂ ಗೊತ್ತಾ? ನಿಮ್ಗೆ ಯಾರು ಗೊತ್ತಿರೋದು ಬರ್ತಾ? ಹಾಗಿದ್ರೆ ನಾನು ಯಾವ ಮೈಕ್ ಯೂಸ್ ಮಾಡ್ತಾಯಿದ್ದೀನಿ? ನಾನು ಯೂಸ್ ಮಾಡ್ತಾ ಇರೋದು ಬೋಯಾ ಕಂಪ್ನಿದು. ಅಂದರೆ beginners ಯಾವಾಗಲೂ ಯೂಸ್ ಮಾಡ್ತಾ ಇರೋದು ಬೋಯಾ ಕಂಪ್ನಿದೆ. ಯಾಕಂದರೆ ಕ್ವಾಲಿಟಿ ಚೆನ್ನಾಗಿದೆ, low cost but high quality ಬರ್ತದೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲರೂ ಪ್ರಿಫರ್ ಮಾಡೋದು ಬೋಯಾ M1. ಇದರಲ್ಲಿ ಮೂರು ಟೈಪ್ಸ್ ಇದೆ: Boya M1, Boya M1S and Boya M1 Pro. Boya M1 ಮತ್ತು ಬೋಯಾ M1 ಮತ್ತು ಬೋಯಾ M1 Pro, ಇದರಲ್ಲಿ ಇವೆರಡರಲ್ಲಿ ಸೆಲ್ ಯೂಸ್ ಮಾಡ್ತಾರೆ ಇನ್ಸೈಡು. ಇವೆರಡರಲ್ಲಿ ಸೆಲ್ ಯೂಸ್ ಮಾಡ್ತಾರೆ. ಇವೆರಡರಲ್ಲಿ ಬ್ಯಾಟ್ರಿ ಯೂಸ್ ಮಾಡ್ತಾರೆ, ಚಿಕ್ಕ ಬ್ಯಾಟ್ರಿನ. ಆದರೆ ಈ ಬೋಯಾ M1S without battery ನೀವು ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಅದನ್ನು ತೊಗೊಂಡಿದ್ದೀನಿ. ಯಾಕಂದರೆ ಬ್ಯಾಟ್ರಿ ಯಾವಾಗ ಹೋಗುತ್ತೆ ಯಾವಾಗಿಲ್ಲ ಅದ್ರ ಬಗ್ಗೆ ಚೇಂಜ್, ನಾನು ಬ್ಯಾಟ್ರಿ ಇಲ್ಲಾರ್ದು ತೊಗೊಂಡಿದ್ದೀನಿ.
ರಾಜ ರಾಜ ಶಿವರಾಜ, ಕಲ್ಲು ಮುಳ್ಳಲ್ಲಿ ಹುಟ್ಟಿ ಬಂದ ರೋಜ.